ಮೂವತ್ತೇಳನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಸಾರಿಗೆ ಇಲಾಖೆ ವತಿಯಿಂದ ಎಲ್ಲರೂ ಕಡ್ಡಾಯವಾಗಿ ರಸ್ತೆ ಸುರಕ್ಷತೆ ಕಾಪಾಡಬೇಕು ಮತ್ತು ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಬೇಕು. ಸಾರ್ವಜನಿಕರು ತಮ್ಮ ಕುಟುಂಬವನ್ನ ನೆನೆಸಿಕೊಂಡು ವಾಹನ ಚಾಲನೆ ಮಾಡಬೇಕು ಮತ್ತು ಐಎಸ್ಐ ಮಾರ್ಕ್ ಇರುವ ಹೆಲ್ಮೆಟ್ ಧರಿಸಬೇಕು. ಕಾರು ಚಲಾಯಿಸುವಾಗ ಸೀಟ್ ಬೆಲ್ಟ್ ಹಾಕಲೇಬೇಕು. ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆ ಹಿಡಿಯುತ್ತಿದೆ. ದೇವನಹಳ್ಳಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಯಾದ ಜಿಬಿ ಸುಧೀರ್ ಮಾತನಾಡಿ, ಹದಿನೆಂಟು ವಯಸ್ಸು ಕಡಿಮೆ ಇರುವ ಮಕ್ಕಳಿಗೆ ವಾಹನಗಳನ್ನು ನೀಡಬಾರದು. ಅಂಥವರಿಗೆ ವಾಹನಗಳನ್ನು ನೀಡಿದ್ದೇ ಆದಲ್ಲಿ ವಾಹನ ಯಾರ ಹೆಸರಿನಲ್ಲಿ ಇರುವುದೋ ಅವರ ಲೈಸೆನ್ಸ್ ಅನ್ನ ರದ್ದು ಮಾಡಬಹುದು. ಎಲ್ಲ ಡಿಜಿ ಲಾಕರ್ ಆ್ಯಪ್ ಇರುತ್ತದೆ. ಬೆಂಗಳೂರು ಮೈಸೂರು ರಸ್ತೆ ಪ್ರತಿ ಕಿಲೋಮೀಟರ್ ಒಂದು ಸಿಸಿಟಿವಿ ಇರುತ್ತದೆ ಎಂದು ತಿಳಿಸಿದರು.
ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸಿ ಅಪಘಾತಗಳನ್ನು ತಡೆಗಟ್ಟುವ ಬಗ್ಗೆ ಅರಿವು ಮೂಡಿಸುವುದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ.
ದೇವನಹಳ್ಳಿ ಇನ್ಸ್ಪೆಕ್ಟರ್ ಸಾವಿತ್ರಿ, ಎಲ್ಲ ಕಾನೂನು ಕ್ರಮ ಬದಲಾವಣೆಯಾಗಿದೆ, ಎಲ್ಲ ಸಾರ್ವಜನಿಕರು ಸಹಕರಿಸಬೇಕು ಎಂದು ತಿಳಿಸಿದರು.
ಹಾಗೂ ಮುಖ್ಯ ಅತಿಥಿಗಳಾಗಿ ಅಶ್ವಥ್ ಅಹಮದ್ ರವರು, ಆಲ್ ಇಂಡಿಯಾ ಫೆಡರೇಷನ್. ಇವರು ಈ ರಸ್ತೆ ಸುರಕ್ಷತೆಯ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮಕ್ಕೆ ಅವ್ರನ್ನ ಸ್ವಾಗತಿಸ್ತಾ ಇದೀವಿ. ಅವರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್, ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀವಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಅವರು, ಶ್ವೇತಾ ಅವರು, ಅರುಣ್ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀವಿ. ಹಾಗೂ ಕಚೇರಿ ಎಲ್ಲ.
ಮೀಡಿಯಾನವ್ರಿಗೆ ಸಹ. ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ನಾವಿವತ್ತು ಮೂವತ್ತೇಳನೇ ವಾರ್ಷಿಕ, ಮೊದಲೇ ಎಲ್ಲ ಸಪ್ತಾಹ ಮಾಡ್ತಾ ಇದ್ವಿ, ಈಗ ಮಾಸಾಚರಣೆ ಆಚರಣೆ ಶುರು ಮಾಡಿದ್ವಿ. ರಸ್ತೆ ಸುರಕ್ಷೆ ಅನ್ನೋದು ಈಗ ಸಮಸ್ಯೆ ಬಹಳ ಗಂಭೀರ ಆಗಿದೆ. ಯಾಕಂದ್ರೆ ಇಡೀ ನಮ್ಮ ಭಾರತ ದೇಶದಲ್ಲಿ ನಾವು ಎಷ್ಟು ಕಷ್ಟಪಡ್ತಾ ಇದ್ದೀವಿ, ಎಷ್ಟು ಒಳ್ಳೆ ರಸ್ತೆಗಳು, ಎಷ್ಟು ಒಳ್ಳೆ ವಾಹನಗಳು, ಅದರಲ್ಲಿ ಸೇಫ್ಟಿ ರಿಲೇಟೆಡ್.